ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇದೇನು ಹೊಂಗಿರಣ ಎಂದು ಹಾಕಿ ನಾನು ಹೇಳ್ತಿದ್ದೀನಿ ಎಂದು ನೋಡ್ತಿದ್ದೀರಾ? ಹೌದು, ಪೋಸ್ಟ್ನಲ್ಲಿ ಹೇಳಿದ ಹಾಗೆ ನನ್ನ ತಂಗಿ ಸ್ಪರ್ಶ ಗೌಡಗೆ ಟೈಮ್ ಇಲ್ಲದೆ ಇರುವುದರಿಂದ ನಾನೇ ಎಪಿಸೋಡ್ ಓದುತ್ತಿದ್ದೇನೆ. ಇವತ್ತು ನಾನು ಹೇಳುತ್ತಿರುವ ಕತೆ ಹೊಂಗಿರಣ ಸಂಚಿಕೆ ಐವತ್ತೊಂಬತ್ತು. ಎಂಥ ಕೆಲಸ ಮಾಡಿದೆ, ಶರದಿ ಹೇಳಿದ ಮಾತನ್ನು ಕೇಳಬೇಕಿತ್ತು. ಆಟೋದಲ್ಲಿ ಬಂದು ಕಂಪನಿ ಅಕ್ಕಪಕ್ಕ ಎಲ್ಲಾದರೂ ಆಟೋ ನಿಲ್ಲಿಸಿ ಇಂಟರ್ವ್ಯೂ ಮುಗಿಸಿಕೊಂಡು ನಂತರ ಅದೇ ಆಟೋದಲ್ಲಿ ವಾಪಸ್ ಬರಬಹುದಿತ್ತು. ಅಷ್ಟು ದೊಡ್ಡ ಕಂಪನಿಗೆ ಅದರಲ್ಲೂ ಇಂಟರ್ವ್ಯೂಗೆ ಹೋಗುವಾಗ ಆಟೋ ತೆಗೆದುಕೊಂಡು ಹೋದರೆ ಏನು ಚೆನ್ನಾಗಿರುತ್ತೆ ಎಂದು ಈ ಬಸ್ಸಿನಲ್ಲಿ ಬಂದರೆ ಇಲ್ಲಿ ನಿಲ್ಲಲು ಸಹ ಜಾಗ ಇಲ್ಲ. ಪಾಪ ಶರದಿ ಆಸೆಯಿಂದ ಐರನ್ ಮಾಡಿದ ಶರ್ಟ್ ಎಲ್ಲ ಹಾಳಾಯಿತು. ಈ ಬಸ್ಸಿನಿಂದ ಇಳಿಯುವ ವೇಳೆಗೆ ನನ್ನ ಸ್ಥಿತಿ ಹೇಗಾಗಿರುತ್ತೋ ಗೊತ್ತಿಲ್ಲ ಎಂದು ಜನಗಳ ಮಧ್ಯ ಸಿಲುಕಿ ಮನದೊಳಗೆ ಗೊಣಗಿಕೊಳ್ಳುತ್ತಿದ್ದನು ರಿಷಿ. ಬೆಂಗಳೂರಿನ ಬಿಎಂಟಿಸಿ ಬಸ್ಸುಗಳು ಅದೆಷ್ಟು ರಶ್ ಆಗಿರುತ್ತೆ ಎಂದು ಚೆನ್ನಾಗಿ ಅರಿತಿದ್ದವಳು, ಅಣ್ಣ ಮೊದಲೇ ಟ್ರಾಫಿಕ್ ಇರುತ್ತೆ, ಅಲ್ಲದೆ ನೀನು ಹೋಗುವ ವೇಳೆಗೆ ನಿನ್ನ ಬಟ್ಟೆಯೆಲ್ಲ ಹಾಳಾಗುತ್ತೆ, ಅದಕ್ಕೆ ಆಟೋದಲ್ಲಿ ಹೋಗು, ಕಂಪನಿಯ ಅಕ್ಕಪಕ್ಕ ಎಲ್ಲಾದರೂ ಆಟೋ ನಿಲ್ಲಿಸಿ ಇಂಟರ್ವ್ಯೂ ಮುಗಿದ ಮೇಲೆ ಆಟೋದಲ್ಲಿಯೇ ಮನೆಗೆ ಬರಬಹುದು, ನಿನಗೂ ಕೂಡ ಸುಲಭವಾಗುತ್ತದೆ ಎಂದು ಶರದಿ ಎಷ್ಟೇ ಹೇಳಿದರೂ, ಬೇಡ ಶರದಿ, ಆಟೋದಲ್ಲಿ ಹೋದರೆ ಆ ಕಂಪನಿಯಲ್ಲಿನ ಯಾರಾದರೂ ನನ್ನನ್ನು ನೋಡಿದರೆ ಏನು ತಿಳಿದುಕೊಳ್ಳುತ್ತಾರೆ, ಇವತ್ತೊಂದು ದಿನ ಬಸ್ನಲ್ಲಿ ಹೋಗ್ತೇನೆ ಎಂದು ಬಸ್ಸಿಗೆ ಬಂದಿದ್ದನು. ಆದರೆ ಆ ಬಸ್ಸಿನಲ್ಲಿರುವ ಜನರು ಅಕ್ಕಪಕ್ಕ ನಿಂತಿದ್ದರಿಂದ ಅವನ ಐರನ್ ಮಾಡಿದ ಶರ್ಟ್ ಎಲ್ಲ ಹಾಳಾಗಿತ್ತು. ಅಲ್ಲದೆ ಸಮಯ ಬೇರೆ ಆಗಿದ್ದರಿಂದ ಪದೇ ಪದೇ ತನ್ನ ಕೈಗಡಿಯಾರವನ್ನು ನೋಡಿಕೊಳ್ಳುತ್ತಿದ್ದನು. ಕೊನೆಗೂ ಎರಡು ಬಸ್ ಹತ್ತಿ ಎರಡು ಬಸ್ ಇಳಿದು ಚಕ್ರವರ್ತಿ ಇಂಡಸ್ ಇಂಡಸ್ಟ್ರೀಸ್ ಕಟ್ಟಡದ ಬಳಿ ಬಂದಿದ್ದನು. ಒಪ್ಪವಾಗಿ ಬಾಚಿದ ತಲೆಕೂದಲು ಕೆದರಿ ನಿಂತಿತು. ಅಲ್ಲಿಯೇ ಪಕ್ಕದಲ್ಲಿ ನಿಂತಿದ್ದ ಒಂದು ಬೈಕಿನ ಕನ್ನಡಿಯಲ್ಲಿ ತನ್ನ ಮುಖ ಹಾಗೂ ತಲೆಕೂದಲನ್ನು ನೋಡಿಕೊಂಡವನು ಕೈಯಿನಲ್ಲಿಯೇ ಒಪ್ಪವಾಗಿ ತಲೆಕೂದಲನ್ನು ಕೂರಿಸಿ ಮುಖ ಒರೆಸಿಕೊಂಡು ಇಂಟರ್ವ್ಯೂಗೆ ಬಂದಿದ್ದ ಲೆಟರನ್ನು ಸೆಕ್ಯೂರಿಟಿಗೆ ತೋರಿಸಿ ಒಳಹೋಗಿದ್ದನು. ಮೊದಲು ಅಲ್ಲಿ ಹತ್ತು ಅಂತಸ್ತಿನ ಕಟ್ಟಡವಿದ್ದು ಈಗ ಅದನ್ನು ಹದಿನೈದು ಅಂತಸ್ತಿನ ಕಟ್ಟಡವಾಗಿ ಮಾರ್ಪಾಡು ಮಾಡಿದ್ದಾರೆ ಮಿಥುನ್ ಚಕ್ರವರ್ತಿ. ತಲೆ ಎತ್ತಿ ಒಮ್ಮೆ ಆ ಕಟ್ಟಡವನ್ನು ನೋಡಿದವನಿಗೆ ನಿಜವಾಗಿಯೂ ಇಲ್ಲಿ ನನಗೆ ಕೆಲಸ ಸಿಗುತ್ತದಾ ಎಂದು ಅವನಿಗೆ ಅವನೇ ಪ್ರಶ್ನೆ ಮಾಡಿಕೊಂಡಿದ್ದನು. ಮತ್ತೊಮ್ಮೆ ತನ್ನ ಇನ್ಶರ್ಟ್ ಸರಿ ಮಾಡಿಕೊಂಡು ಮುಂದೆ ಹೋಗಿದ್ದನು. ರಿಷಿ ಟ್ರಾಫಿಕ್ಕಿಗೆ ಸಿಲುಕಿದ್ದರಿಂದ ಮೊದಲೇ ತಡವಾಗಿತ್ತು. ಆಗಲೇ ಇಂಟರ್ವ್ಯೂ ಶುರುವಾಗಿತ್ತು. ಆದರೆ ರಿಷಿ ಅದೃಷ್ಟಕ್ಕೆ ಅವನ ಹೆಸರನ್ನು ಇನ್ನೂ ಕರೆದಿರಲಿಲ್ಲ. ರಿಷಿ ಒಳಹೋಗಿ ಕುರ್ಚಿಯ ಮೇಲೆ ಕುಳಿತ ಐದು ನಿಮಿಷಕ್ಕೆ ಅವನ ಹೆಸರನ್ನು ಕರೆದಿದ್ದರು. ಅವನ ಹೆಸರು ಕರೆಯುತ್ತಿದ್ದ ಹಾಗೆ ಬೆನ್ನಿಗೆ ತೂಗು ಹಾಕಿದ ಬ್ಯಾಗಿನಿಂದ ಒಂದು ಫೈಲ್ ತೆಗೆದುಕೊಂಡು ತನ್ನ ಬ್ಯಾಗನ್ನು ಅಲ್ಲಿಯೇ ಇರಿಸಿ ಒಳಹೋಗಿದ್ದನು. ಅಲ್ಲಿ ವಯಸ್ಸಾದವರು ಇರುತ್ತಾರೆ ಎಂದುಕೊಂಡರೆ ತನ್ನದೇ ವಯಸ್ಸಿನ ನವತರುಣ ಕುಳಿತಿದ್ದನು. ಅವನ ಪಕ್ಕ ಮಧ್ಯಮ ವಯಸ್ಸಿನ ಹೆಂಗಸೊಬ್ಬರು ಕುಳಿತಿದ್ದರು. ಅವರೇ ಅಲ್ಲಿನ ಮ್ಯಾನೇಜರ್ ಶ್ರೇಯಾ. ಅವನ ಮುಂದೆ ಇದ್ದ ನಾಮಫಲಕವನ್ನು ನೋಡಿದವನು ಧನುಷ್ ಚಕ್ರವರ್ತಿ ಎಂದು ಮನದಲ್ಲಿಯೇ ಓದಿಕೊಂಡನು. ರಿಷಿಯನ್ನು ಸಹ ಸರಿಯಾಗಿ ನೋಡದೆ ಅವನು ನೀಡಿದ ಕಡತವನ್ನು ಪರಿಶೀಲಿಸಿ ರಿಷಿ ಎಂದು ಅವನ ಹೆಸರನ್ನು ಓದಿ ನಂತರ ತಲೆಯೆತ್ತಿ ನೋಡಿದರೆ ಅವನ ಶಿಸ್ತು, ಅವನು ಧರಿಸಿದ್ದ ಧಿರಿಸು ಎಲ್ಲವೂ ಮೊದಲ ನೋಟಕ್ಕೆ ಮೆಚ್ಚುಗೆ ಆಗಿತ್ತು ಧನುಷ್ಗೆ. ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಲು ಈ ಮೊದಲು ಎಲ್ಲಿ ಕೆಲಸ ಮಾಡುತ್ತಿದ್ರಿ? ಈ ಕೆಲಸದಲ್ಲಿ ಎಷ್ಟು ವರ್ಷದ ಅನುಭವ ಇದೆ ನಿಮಗೆ ಮಿಸ್ಟರ್ ರಿಷಿ ಎಂದು ಚೇರಿನ ಹಿಂದಕ್ಕೆ ಒರಗಿ ಗಂಭೀರವಾಗಿ ಕೇಳಿದನು. ಓದು ಮುಗಿದಾಗಿನಿಂದ ನಾನು ಎಲ್ಲಿಯೂ ಕೆಲಸ ಮಾಡಿಲ್ಲ ಸರ್. ಸಂದರ್ಶನಕ್ಕೆ ಹೋದ ಕಂಪನಿಯಲ್ಲೆಲ್ಲ ಕೆಲಸದಲ್ಲಿ ಎಷ್ಟು ವರ್ಷ ಅನುಭವ ಇದೆ ಎಂದು ನಿಮ್ಮ ಹಾಗೆಯೇ ಕೇಳುತ್ತಾರೆ. ನಿಮ್ಮಂಥವರು ಕೆಲಸ ಕೊಟ್ಟರೆ ನನ್ನಂಥವರಿಗೆ ಅನುಭವವಾಗುವುದು. ಯಾರು ಕೆಲಸವನ್ನೇ ಕೊಡದೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಎಂದರೆ ನಾನು ಏನು ಹೇಳುವುದು ಎನ್ನುತ್ತಿದ್ದ ಹಾಗೆ ಮಿಥುನನಿಗೆ ತಂಗಿ ಆರಾಧ್ಯ ಹೇಳಿದ ಮಾತುಗಳು ನೆನಪಾಗಿದ್ದವು. ಕೆಲಸದಲ್ಲಿ ಅನುಭವ ಇಲ್ಲ, ಹೊಸಬರು ಎಂದು ರಿಜೆಕ್ಟ್ ಮಾಡಬೇಡ ಅಣ್ಣ, ಅವರಿಗೂ ಕೆಲಸ ಕೊಟ್ಟು ನೋಡು ಎಂದು ಹೇಳಿದ ಆರಾಧ್ಯಳ ಮಾತು ನೆನೆದವನು ಕೆಲವು ಪ್ರಶ್ನೆಗಳನ್ನು ಕೇಳಿದನು ಧನುಷ್. ಎಲ್ಲಾ ಪ್ರಶ್ನೆಗಳಿಗೂ ರಿಷಿ ಪಟಪಟನೆ ಉತ್ತರಿಸಿದನು. ನಮ್ಮ ಕಂಪನಿಯ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ, ನೀವಿನ್ನು ಹೊರಡಿ ಎಂದನು ಧನುಷ್. ಅಲ್ಲಿದ್ದವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸಿ ಹೊರಬಂದವನು ತನ್ನ ಬ್ಯಾಗ್ ತೆಗೆದುಕೊಂಡು ಗೇಟಿನಿಂದ ಹೊರಬಂದವನಿಗೆ ಮತ್ತದೇ ಬೇಸರ. ಇಲ್ಲೂ ನನಗೆ ಕೆಲಸ ಸಿಗುವುದಿಲ್ಲ ಎಂದು ಅದೇ ಬೇಸರದಲ್ಲಿ ಮನೆಯೆಡೆಗೆ ಹೊರಟಿದ್ದನು. ಇತ್ತ ವಸುಂಧರಾ ಅವರು ದೇವರಿಗೆ ದೀಪ ಹಚ್ಚಿ ನನ್ನ ಮಗನ ಕಷ್ಟವನ್ನು ನೋಡಲು ಆಗುತ್ತಿಲ್ಲ, ಇವತ್ತಾದರೂ ಅವನಿಗೆ ಕೆಲಸ ಸಿಗುವ ಹಾಗೆ ಮಾಡು ಎಂದು ಬೇಡಿಕೊಂಡಿದ್ದರು. ಇಂದು ಮಗನಿಗೆ ಕೆಲಸ ಸಿಕ್ಕಿತೋ ಇಲ್ಲವೋ ಎನ್ನುವ ಯೋಚನೆಯಲ್ಲಿಯೇ ಇಸ್ತ್ರಿ ಎಲೆಯನ್ನು ಚುಚ್ಚುತ್ತಾ ಕುಳಿತಿದ್ದವರಿಗೆ ಬೇಸರದ ಮುಖ ಹೊತ್ತು ಇನ್ಶರ್ಟ್ ಮಾಡಿದ ಶರ್ಟನ್ನು ಕಳಚಿ ಆಯಾಸದಲ್ಲಿ ಕುರ್ಚಿಯ ಮೇಲೆ ಕುಳಿತ ಮಗನನ್ನು ನೋಡಿದವರು ಕುಳಿತಲ್ಲಿಂದ ಎದ್ದು ಬಂದು ರಿಷಿ, ಕೆಲಸಕ್ಕೆ ಎಂದು ಹೋಗಿದ್ದಲ್ಲ, ಏನಾಯ್ತು ಎಂದು ಕುತೂಹಲದಿಂದ ಕೇಳಿದರು. ಏನೂ ಹೇಳಿಲ್ಲ ಅಮ್ಮ, ಆಮೇಲೆ ಫೋನ್ ಮಾಡ್ತೀವಿ ಎಂದು ಹೇಳಿದ್ದಾರೆ ಅಷ್ಟೇ ಎಂದನು ಅದೇ ಬೇಸರದಲ್ಲಿ. ಮಗನ ಮುಖದಲ್ಲಿ ಆಗಲೇ ಬೇಸರದ ಛಾಯೆ ಎದ್ದು ಕಾಣುತ್ತಿತ್ತು. ಮಗನ ಮಾತಿಗೆ ಏನು ಉತ್ತರಿಸುವುದು ಎಂದು ತೋಚದೆ ಅಡಿಗೆ ಮನೆಗೆ ಹೋಗಿ ಒಂದು ಲೋಟ ನೀರು ಹಿಡಿದು ಬಂದವರು ಅವನು ಕೇಳದೆ ಅವನ ಮುಂದೆ ನೀರು ಹಿಡಿದಿದ್ದರು. ನೀರು ಕುಡಿಯುತ್ತಿದ್ದನವ ಫೋನ್ ರಿಂಗಣಿಸಿತು. ಯಾರು ಎಂದು ನೋಡಿದರೆ ಯಾವುದೋ ಒಂದು ನಂಬರ್ ಇರುವುದನ್ನು ನೋಡಿ ಹಲೋ ಎಂದನು. ಅತ್ತಲಿಂದ ಹಲೋ ಮಿಸ್ಟರ್ ರಿಷಿ ಎಂದರು. ಹೌದು ಹೇಳಿ ಮೇಡಮ್ ಎನ್ನುತ್ತಿದ್ದ ಹಾಗೆ ನಾನು ಚಕ್ರವರ್ತಿ ಇಂಡಸ್ಟ್ರೀಸ್ನ ಮ್ಯಾನೇಜರ್ ಶ್ರೇಯಾ ಮಾತನಾಡುತ್ತಿರುವುದು ಎನ್ನುತ್ತಿದ್ದ ಹಾಗೆ ಕುರ್ಚಿಯ ಮೇಲಿಂದ ಎದ್ದು ನಿಂತವನು ಹೇಳಿ ಮೇಡಮ್ ಎಂದನು. ಅವನ ಧ್ವನಿಯಲ್ಲಿ ಯಾವ ವಿಷಯ ಹೇಳುತ್ತಾರೆ ಎನ್ನುವ ಕಾತುರತೆ ಎದ್ದು ಕಾಣುತ್ತಿತ್ತು. ಇವತ್ತಿನ ಇಂಟರ್ವ್ಯೂನಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಾ, ನಾಳೆಯೇ ಕಂಪನಿಗೆ ಬಂದು ಕನ್ಫರ್ಮೇಶನ್ ಲೆಟರ್ ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಿದ್ದ ಹಾಗೆ ರಿಷಿಯ ಖುಷಿಗೆ ಪಾರವೇ ಇರಲಿಲ್ಲ. Thank you madam, ಬರ್ತೀನಿ ಎಂದವನು ಕರೆ ತುಂಡರಿಸಿ ತನ್ನ ತಾಯಿಯನ್ನು ಹಿಡಿದು ತಿರುಗಿಸಿ ಅಮ್ಮ ನನಗೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು ಎಂದು ಖುಷಿಯಲ್ಲಿ ಹೇಳತೊಡಗಿದನು. ರಿಷಿ, ನನಗೆ ತಲೆ ಸುತ್ತುತ್ತದೆ, ನಿಲ್ಲಿಸು ಎಂದು ವಸುಂಧರಾ ಅವರು ಹೇಳುತ್ತಿದ್ದ ಹಾಗೆ ನಿಲ್ಲಿಸಿದವನು ಮತ್ತೊಮ್ಮೆ ಅಮ್ಮ ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ, ಅಷ್ಟು ದೊಡ್ಡ ಕಂಪನಿಯಲ್ಲಿ ನನಗೆ ಕೆಲಸ ಸಿಗುತ್ತೆ ಎಂದು ನಾನು ಯೋಚನೆ ಕೂಡ ಮಾಡಿರಲಿಲ್ಲ, ತುಂಬಾ ಖುಷಿಯಾಗ್ತಿದೆ ಎಂದು ಅವರನ್ನು ತಬ್ಬಿದನು. ಮಗನಿಗೆ ಕೆಲಸ ಸಿಕ್ಕಿದ ಖುಷಿಗೆ ವಸುಂಧರಾ ಅವರ ಕಣ್ಣುಗಳು ತುಂಬಿದವು. ನಿನ್ನ ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿದೆ ರಿಷಿ, ಈಗಲಾದರೂ ನಿನ್ನ ಜೀವನ ಹಸನಾಯಿತಲ್ಲ ಅಷ್ಟೇ ಸಾಕು ಎಂದು ಸೆರಗಿನಿಂದ ತನ್ನ ಕಣ್ಣೀರನ್ನು ಒರೆಸಿಕೊಂಡಿದ್ದರು. ಅಮ್ಮ, ಈ ವಿಷಯವನ್ನು ಮೊದಲು ಶರದಿಗೆ ಹೇಳುತ್ತೇನೆ, ಅವಳು ತುಂಬಾ ಖುಷಿ ಪಡುತ್ತಾಳೆ ಎಂದು ಶರದಿಗೆ ಕರೆ ಮಾಡಿದರೆ ಅವಳು ಸ್ವೀಕರಿಸಲಿಲ್ಲ. ಅಮ್ಮ, ಅವಳು ಕರೆ ಸ್ವೀಕರಿಸುತ್ತಿಲ್ಲ, ಆಮೇಲೆ ಅವಳೇ ಕರೆ ಮಾಡ್ತಾಳೆ ಎಂದು ಸುಮ್ಮನಾದನು. ವಸುಂಧರಾ ಅವರು ಅಡಿಗೆ ಮನೆಗೆ ಹೋಗಿ ಸಕ್ಕರೆ ಡಬ್ಬಿ ಹಿಡಿದು ಬಂದು ಮಗನ ಬಾಯಿಗೆ ಒಂದು ಚಮಚ ಸಕ್ಕರೆ ಹಾಕಿದರು. ಅಮ್ಮ, ಅಪ್ಪ ಎಲ್ಲಿ ಎಂದನು. ತನ್ನ ತಂದೆಗೂ ಈ ವಿಷಯವನ್ನು ಹೇಳಬೇಕು ಎನ್ನುವ ಹಂಬಲ ಅವನಿಗೆ. ಬೆಳಿಗ್ಗೆ ಹೋದವರು ಮನೆಗೆ ಬಂದಿಲ್ಲ ರಿಷಿ, ಅದೆಲ್ಲಿಗೆ ಹೋದರೋ ಗೊತ್ತಿಲ್ಲ ಎಂದರು ಬೇಸರದಲ್ಲಿ. ಕೈಯಲ್ಲಿ ಕಾಸು ಖಾಲಿಯಾದ ಮೇಲೆ ಬರ್ತಾರೆ, ಆಗ ವಿಷಯ ಹೇಳ್ತೀನಿ ಬಿಡು ಎಂದು ತನ್ನ ಮೊಬೈಲ್ ಹಿಡಿದು ಹೊರಗೆ ಹೋದವನು ನಕ್ಷತ್ರ ಎಂಬ ಆರಾಧ್ಯಳಿಗೆ ಮೆಸೇಜ್ ಮೂಲಕ ತನಗೆ ಕೆಲಸ ಸಿಕ್ಕಿರುವ ವಿಷಯವನ್ನು ತಿಳಿಸಿದನು. ಸೀತಮ್ಮ, ನನಗೂ ಅಡಿಗೆ ಮಾಡುವುದನ್ನು ಹೇಳಿ ಕಲಿಸಿಕೊಡಿ ಎಂದು ಅಡಿಗೆ ಮನೆಯ ಶೆಲ್ಫ್ ಮೇಲೆ ಕುಳಿತು ಸೀತಾ ಅವರು ಕತ್ತರಿಸುತ್ತಿದ್ದ ಕ್ಯಾರೆಟಿನಲ್ಲಿ ಒಂದು ತುಂಡನ್ನು ತನ್ನ ಬಾಯಿಗೆ ಇಡುತ್ತಾ ಹೇಳಿದಳು. ಅಡಿಗೆ ಕಲಿಯುವುದು ಏನು ಬ್ರಹ್ಮವಿದ್ಯೆ ಅಲ್ಲ ಆರಾಧ್ಯ, ನಮ್ಮ ಭಟ್ರು ಅಡಿಗೆ ಮಾಡುವಾಗ ನೀನು ನೋಡಿಕೊಂಡರೆ ಆಯ್ತು, ಬಹುಬೇಗ ಕಲಿಯುತ್ತೀಯ ಎಂದರು. ಇಲ್ಲ ಸೀತಮ್ಮ, ಹಾಗೆ ನೋಡಿದರೆ ಬರುವುದಿಲ್ಲ, ನೀವೇ ನನಗೆ ಹೇಳಿಕೊಡಬೇಕು ಎಂದಳು. ಮದುವೆಯಾದ ಮೇಲೆ ಗಂಡನ ಮನೆಯಲ್ಲಿ ಅಡಿಗೆ ಮಾಡಬೇಕು ಎನ್ನುವ ಮುಂದಾಲೋಚನೆಯಿಂದ ಈಗಲೇ ಅಡಿಗೆ ಕಲಿಯುತ್ತಿದ್ದೀಯಾ ಆರಾಧ್ಯ ಎಂದು ಹೇಳಿ ನಕ್ಕರು. ಸೀತಾ ಅವರ ಮಾತಿಗೆ ಆರಾಧ್ಯ ಏನೂ ಮಾತನಾಡದೆ ಮೌನವಾದಳು. ನೀನು ಈ ಮನೆಯಿಂದ ಮದುವೆಯಾಗಿ ಹೋದರೆ ನನಗೆ ನಿನ್ನನ್ನು ಬಿಟ್ಟಿರುವುದು ತುಂಬಾ ಕಷ್ಟ ಆರಾಧ್ಯ, ಅಂಥದ್ದರಲ್ಲಿ ನಿನ್ನ ಮಮ್ಮಿ ನಿನ್ನನ್ನು ನೋಡದೆ ಅದು ಹೇಗೆ ಇರ್ತಾರೋ ಗೊತ್ತಿಲ್ಲ ಆರಾಧ್ಯ ಎಂದರು. ಸ್ಪಂದನಾ ಅವರು ಆರಾಧ್ಯಳನ್ನು ಎಷ್ಟು ಪ್ರೀತಿಸುತ್ತಾರೆ ಎಂದು ಸ್ಪಂದನಾ ಅವರು ಈ ಮನೆಗೆ ಬಂದಾಗಿನಿಂದಲೂ ನೋಡುತ್ತಲೇ ಬಂದಿದ್ದಾರೆ ಸೀತಾ. ಅಲ್ಲದೆ ಒಂದು ದಿನವೂ ಮಗಳನ್ನು ಬಿಟ್ಟು ಎಲ್ಲಿಗೂ ಹೋದವರಲ್ಲ. ಅವರು ಶಾಲೆಯ ಪ್ರವಾಸಕ್ಕೆಂದು ಹೋದರೂ ಸಹ ಆರಾಧ್ಯಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದರು. ಅದಕ್ಕೆ ಸೀತಮ್ಮ, ನಾನು ಮದುವೆಯಾಗದೆ ಹಾಗೆ ಇರೋಣ ಎಂದು ನಿರ್ಧರಿಸಿದ್ದೇನೆ ಎಂದು ಹೇಳಿ ಜೋರಾಗಿ ನಕ್ಕಳು. ಅವಳು ತಮಾಷೆ ಮಾಡುತ್ತಿದ್ದಾಳೆ ಎಂದು ತಿಳಿದು ಅವರೂ ಕೂಡ ಅವಳ ನಗುವಿನ ಜೊತೆಗೆ ಇವರ ನಗು ಸೇರಿಸಿದರು.
ಅಷ್ಟರಲ್ಲಿ ಮನೆಯ ಕರೆಗಂಟೆಯ ಸದ್ದಾಗಿತ್ತು. ಸೀತಾ ಅವರೇ ಹೋಗಿ ಬಾಗಿಲು ತೆರೆದರೆ ಮಿಥುನ್ ಅಂಕಲ್ ಇದ್ದಾರಾ ಎಂದನು. ನೀವ್ಯಾರು ಎಂದು ಅನುಮಾನದಲ್ಲಿ ಕೇಳಿದರು ಸೀತಾ. ನಾನು ಜಯಂತ್ ರಾವ್ ಎಂದು, ಮಿಥುನ್ ಅಂಕಲ್ ಅವರ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದನು. ಇದ್ದಾರೆ ಬನ್ನಿ ಒಳಗೆ ಎಂದು ಸೀತಾ ಮಿಥುನ್ ಅವರನ್ನು ಕರೆಯಲು ಹೋದರೆ ಅಡಿಗೆ ಮನೆಯ ಬಾಗಿಲಿನಲ್ಲಿಯೇ ನಿಂತು ಬಂದವರು ಯಾರು ಎಂದು ನೋಡಿದವಳಿಗೆ ಅಲ್ಲಿ ಜಯಂತ್ ರಾವ್ ನಿಂತಿರುವುದನ್ನು ನೋಡಿ ಭಯದಲ್ಲಿ ಪುನಃ ಅಡಿಗೆ ಮನೆ ಒಳಗೆ ಹೋಗಿದ್ದಳು. ಮಿಥುನ್ ಹಾಗೂ ಸ್ಪಂದನಾ ಇಬ್ಬರೂ ಅಲ್ಲಿಗೆ ಬಂದ ತಕ್ಷಣ ಸೋಫಾ ಮೇಲಿಂದ ಎದ್ದು ನಿಂತವನು "Hi uncle, I am Jayanth Rao" ಎಂದು ಅವರ ಕೈ ಕುಲುಕಿದನು. ಜಯಂತ್, ನಿನ್ನ ಬಗ್ಗೆ ನನ್ನ ಮಗ ಧನುಷ್ ಎಲ್ಲ ಹೇಳಿದ್ದಾನೆ ಎಂದರು ತುಟಿ ಅರಳಿಸುತ್ತಾ. ನಮಸ್ತೆ ಆಂಟಿ ಎಂದು ನಿಂತಿದ್ದ ಸ್ಪಂದನಾ ಕಡೆ ತಿರುಗಿ ಕೈ ಮುಗಿದಿದ್ದನು. ನಿಮ್ಮ ತಂದೆ ಆನಂದ್ ರಾವ್ ಮತ್ತು ನಿಮ್ಮ ಕಂಪನಿಯ ಬಗ್ಗೆ ತುಂಬಾ ಕೇಳಿದ್ದೇನೆ. ನೀನು ನಮ್ಮ ಮನೆಗೆ ಬಂದಿದ್ದು ಬಹಳ ಖುಷಿಯಾಯಿತು ಎಂದರು ಮಿಥುನ್. ಅವರ ಮಾತಿಗೆ ತುಟಿ ಅರಳಿಸಿ ಹಾಗೆ ಕುಳಿತನು ಜಯಂತ್. ಸೀತಾ, ಆರಾಧ್ಯ ಎಲ್ಲಿ? ಅವಳಿಗೆ ಕಾಫಿ ತರಲು ಹೇಳು ಎಂದರು ಮಿಥುನ್. ಮನೆಗೆ ಯಾರೇ ಬಂದರೂ ಮಗಳ ಕೈಯಿಂದ ಕಾಫಿ ಕೊಡಿಸದವರು ಇಂದು ಅವಳನ್ನು ಕಾಫಿ ತರಲು ಹೇಳಿದವರನ್ನು ನೋಡಿ ಸೀತಾ ಅವರಿಗೆ ಆಶ್ಚರ್ಯವಾಯಿತು. ಅವಳು ಅಡಿಗೆ ಮನೆಯಲ್ಲಿ ಇದ್ದಾಳೆ ಯಜಮಾನ್ರೇ, ಹೇಳ್ತೀನಿ ಎಂದು ಸೀತಾ ಅವರು ಕೂಡ ಅಡಿಗೆ ಮನೆಗೆ ಹೋಗಿದ್ದರು. ಆರಾಧ್ಯ, ನೀನೇ ಕಾಫಿ ತೆಗೆದುಕೊಂಡು ಹೋಗಬೇಕಂತೆ, ನಾನು ಮಾಡಿಕೊಡ್ತೀನಿ ತೆಗೆದುಕೊಂಡು ಹೋಗು ಎಂದರು. ಇಲ್ಲ ಸೀತಮ್ಮ, ನಾನು ಕಾಫಿ ಕೊಡುವುದಿಲ್ಲ, ನೀವೇ ತೆಗೆದುಕೊಂಡು ಹೋಗಿ ಎಂದಳು ಕೋಪದಲ್ಲಿ. ಆರಾಧ್ಯ, ಯಜಮಾನ್ರು ಯಾವತ್ತೂ ನಿನ್ನ ಕೈಯಿಂದ ಕಾಫಿ ತರಲು ಹೇಳಿಲ್ಲ, ಇವತ್ತು ಹೇಳಿದ್ದಾರೆ ಎಂದರೆ ಅದಕ್ಕೆ ಏನೋ ಒಂದು ಅರ್ಥ ಇರುತ್ತೆ, ನೀನೇ ತೆಗೆದುಕೊಂಡು ಹೋಗು, ನಾನು ಕಾಫಿ ಮಾಡಿಕೊಡ್ತೇನೆ ಎಂದು ಕಾಫಿ ಮಾಡಲು ನಿಂತರು. ಸೀತಮ್ಮ, ಅವರು ಜಯಂತ್ ರಾವ್ ಅಂತ, ದೊಡ್ಡ ಬಿಸಿನೆಸ್ ಮ್ಯಾನ್. ನನ್ನ ಬಳಿ ಬಂದು ನಿಮ್ಮನ್ನು ಮದುವೆಯಾಗ್ತೇನೆ ಎಂದು ಹೇಳಿದ್ದರು. ಅದಕ್ಕೆ ನಾನು ಒಪ್ಪಲಿಲ್ಲ. ಇವತ್ತು ನೋಡಿದ್ರೆ ಮನೆಗೆ ಬಂದಿದ್ದಾರೆ. ಪ್ಲೀಸ್, ನನಗೆ ಅವರನ್ನು ಮದುವೆಯಾಗಲು ಇಷ್ಟ ಇಲ್ಲ, ನೀವೇ ಕಾಫಿ ತೆಗೆದುಕೊಂಡು ಹೋಗಿ ಎಂದು ಇರುವ ವಿಷಯವನ್ನು ಹೇಳಿದಳು. ಸೀತಾ ಅವರ ಬಳಿ ಯಾವ ವಿಷಯವನ್ನು ಮರೆಮಾಚುವುದಿಲ್ಲ ಅವಳು. ಆರಾಧ್ಯಳ ಪರಿಸ್ಥಿತಿಯನ್ನು ಅರಿತ ಸೀತಾ ಅವರು ತಾವೇ ಕಾಫಿ ಹಿಡಿದು ಹೊರ ಬಂದರೆ ಅವರ ಹಿಂದೆ ಆರಾಧ್ಯ ಕೂಡ ಬಂದು ನಿಂತಿದ್ದ ಸ್ಪಂದನಾ ಅವರ ಬಳಿ ನಿಂತಳು. ಆರಾಧ್ಯ ಕಾಫಿ ತರುತ್ತಾಳೆ ಎಂಬ ನಿರೀಕ್ಷೆಯಲ್ಲಿದ್ದವನಿಗೆ ನಿರಾಸೆಯಾಯಿತು. ಆ ಜಾಗದಲ್ಲಿ ಸೀತಾ ಕಾಫಿ ಹಿಡಿದು ಬಂದದ್ದು ನೋಡಿ ಕೋಪಗೊಂಡನು. ಆದರೆ ಅದನ್ನು ತೋರುಗೊಡದೆ ಆರಾಧ್ಯಳೆಡೆಗೆ ತಿರುಗಿ ಮುಗುಳುನಕ್ಕು ಅದೇ ನಗು ಮುಖದಲ್ಲಿಯೇ ಕಾಫಿ ತೆಗೆದುಕೊಂಡಿದ್ದನು. ಅಂಕಲ್, ಈಗಾಗಲೇ ನನ್ನ ಬಗ್ಗೆ ನಿಮ್ಮ ಮಗ ಧನುಷ್ ಎಲ್ಲಾ ವಿಚಾರವನ್ನು ಹೇಳಿದ್ದಾರೆ. ಅದೇ ವಿಷಯದ ಬಗ್ಗೆ ಸ್ವಲ್ಪ ಪರ್ಸನಲ್ ಆಗಿ ನಿಮ್ಮ ಮಗಳ ಬಳಿ ಮಾತನಾಡಬೇಕಿತ್ತು. ಅದಕ್ಕೆ ಅವರನ್ನು ಸ್ವಲ್ಪ ಹೊತ್ತು ಹೊರಗೆ ಕರೆದುಕೊಂಡು ಹೋಗೋಣ ಎಂದು ಬಂದೆ, ಕಳುಹಿಸುತ್ತೀರಾ ಎಂದು ಒಂದು ಗುಟುಕು ಕಾಫಿ ಕುಡಿದವನು ಮಿಥುನ್ ಅವರನ್ನು ನೋಡಿಕೊಂಡು ಕೇಳಿದನು. ಅದಕ್ಕೇನು, ಕರೆದುಕೊಂಡು ಹೋಗು ಎಂದು ಹೇಳಿದ ಮಿಥುನ್ ಅವರ ಮಾತಿಗೆ ಭಯಗೊಂಡವಳು ಅದೇ ಭಯದಲ್ಲಿ ಸ್ಪಂದನಾ ಅವರ ಕೈ ಬಿಗಿಯಾಗಿ ಹಿಡಿದು ನಿಂತಳು. ಮುಂದುವರಿಯುವುದು.